ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳ್ರಿ.
ಸರ್ ನಮಸ್ತೆ.
ನಮಸ್ಕಾರ ರೀ.
ಸರ್, ನಮಗೊಂದು ಎಲ್ಲೋ ಬೋರ್ಡು ಟಾಟಾ ಮ್ಯಾಜಿಕ್ಕು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಐತ್ರಿ ಬೇ.
ಏನೈತೆ ರೀ ಮಾಡಲು?
2016 ಐತಿ ಬೇ, 10ನೇ ತಿಂಗಳು.
ಓಕೆ, 2016 ಮಾಡಲ್, 10ನೇ ತಿಂಗಳು ಐತ್ರಿ?
ಹಾಂ ಬೇ.
ಓಕೆ, ತಾವು ಓನರ್ ಎಷ್ಟಿದ್ದಾರೆ ಗಾಡಿಗೆ?
ಓನರ್ ಮೂರು ಆಗ್ಯಾರ ಬೇ.
ಗಾಡಿ ತೊಗೊಳೋರು 400 ಆಗ್ತಾರೆ ರೀ.
ನಾಲ್ಕನೇದಕ್ಕೆ.
ರನ್ನಿಂಗ್ಲಿ ಎಷ್ಟು ಆಗೈತೆ ರೀ sir kilometre?
Running meter check ಮಾಡಿಲ್ಲ ರೀ, ನಿಂತಿರ್ಬೇಕು ರೀ ಮೀಟ್ರ್.
ಮೀಟ್ರ್ ಬಂದಾಗೈತೆ ರೀ?
ಹಾಂ ರೀ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಟೈರ್ ಒಂದು 70% ಅದ ರೀ.
ಓಕೆ, ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಐತ್ರಿ?
ಇಂಜನ್ ಫುಲ್ ಕಂಡೀಷನ್ ಐತ್ರಿ.
ಓಕೆ.
ಇವೇನು ಸ್ವಲ್ಪ ಇದು ಇದ್ವಲ್ಲ ರೀ, ಸಣ್ಣ ಪುಟ್ಟ ಕೆಲಸನೂ ಎಲ್ಲ ಮಾಡಿಸಿ ಪೇಂಟ್ ಹಚ್ಚೋದು ಅಷ್ಟೇ ಬಿಟ್ಟವ್ರು ಒಂದಿಟ್ಟು.
ಸಣ್ಣ ಪುಟ್ಟ ಕೆಲಸ ಮಾಡಿಸಿ.
ಅಂದ್ರೆ ಇವು ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಜಂಗ್ ಹಿಡ್ದಿರ್ತೈತಲ್ಲ ರೀ.
ಹಾಂ ಹಾಂ ಹಾಂ.
ಅವನ್ನೆಲ್ಲ ಮಾಡ್ಸಿದೇವೆ ರೀ.
ಓಕೆ.
ಮಾಡಿಸಿ ಹೊಸ ಸೀಟ್ ಹಾಕ್ಸೇವಿ ಅಷ್ಟು.
ಹಾಂ.
ಮ್ಯಾಗಿನ ಕವರ್ ಹೊಸದು ಹಾಕ್ಸೇವಿ, ಒಳಗೆ ಡಿಸೈನ್ ಮಾಡ್ಸೇನಿ.
ಓಕೆ.
ಹಾಂ ರೀ.
ನಿಮ್ಗೆ ಯಾವ ಥರ ಗಾಡಿ ನೀಟ್ನೆಸ್ ಇಟ್ಕೋಬೇಕು ಆ ಥರ ಇಟ್ಕೊಂಡಿದ್ದೀರಾ?
ಹಾಂ, ಎಲ್ಲ ಚೊಕ್ಕ ಐತ್ರಿ, ಏನು ಇದಿಲ್ಲ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ಗಾಡಿ ರೀಪೇಂಟು ಸಂಪೂರ್ಣ ಆಗಿ ಮತ್ತು ಗಾಡಿ ಮೇಲೆ ಕೇಸಸ್ಸು ಓವರ್ ಜಂಪು ಈ ಥರ ಏನಾರ ಪ್ರಾಬ್ಲಮ್?
ನಮ್ಮ ಕಡೆ ಬಂದಿಲ್ಲ ಅಂತ ಏನಾಗಿಲ್ಲ ರೀ. ಇಲ್ಲ ರೀ, ನಮ್ಮ ಕಡೆ ಬಂದಿಂದ ಏನಾಗಿಲ್ಲ ರೀ.
ಹಾಂ, ಏನೂ ಇಲ್ಲ ರೀ?
ಇಲ್ಲ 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 ರೀ, ಐತಿ.
ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತೆ ನಿಮ್ಮ ಕೈಯಲ್ಲಿ?
ಹಾಂ ಹಾಂ, ಎಲ್ಲ ಕ್ಲಿಯರ್.
ಏನು ಬರ್ತದೆ ಸರ್ ಮೈಲೇಜ್?
ಮೈಲೇಜ್ ಒಂದು 18 ಮಟ್ಟ ಬರ್ತದೆ.
ಡೀಸೆಲ್ ರೀ?
ಹಾಂ, 18 ಮಟ್ಟ ಬರ್ತದೆ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಇದು 12 ತಿಂಗ್ಳು ಮಟ್ಟ ಇರ್ಬೇಕು ರೀ.
ಇನ್ನೊಂದು 2-3 ತಿಂಗಳು ಐತ್ರಾ ಡಾಕ್ಯುಮೆಂಟ್ಸ್ ರನ್ನಿಂಗು?
ಹಾಂ ಹಾಂ ಹಾಂ, 12 ತಿಂಗ್ಳು ಮಟ್ಟ ಐತೆ ನೋಡಿರಿ.
ಓಕೆ, ಏನು ಸೀಟಿಂಗ್ ಬರ್ತೈತೆ ರೀ ಇದು?
8 ಸೀಟ್ರ್ ಬರ್ತದೆ.
7 ಸೀಟ್ರ್ ಐತೆ. ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಮತ್ತೆ ಐತ್ರಿ?
ಇಲ್ಲ ಇಲ್ಲ ರೀ ಭಯ್ಯ, ಏನಿಲ್ಲ.
ಆ ಥರ ಏನು ಹಾಕ್ಸಿಲ್ಲ ರೀ?
ಇಲ್ಲ.
ಓಕೆ, ಇವಾಗ ಗಾಡಿ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ ರೀ, ಆರಾಮಾಗಿ ಓಡಿಸ್ಕೋಬೋದಲ್ಲ?
ಹಾಂ, ಏನಿಲ್ಲ ನೋಡಿ, ಸುಮ್ಮನೆ ಡೀಸೆಲ್ ಹಾಕೋದು ಹೊಡ್ಕೋದು ರೀ.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿರೇನು ರೀ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ನೋಡಿರಿ, ಟೇಪ್ ಗೀಪ್ ಏನಿಲ್ಲ ರೀ.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್ ಏನು ಕೋಟ್ ಮಾಡ್ತೀರಾ ಪ್ರೈಜು?
ರೇಟ್ 2.50 ಹೇಳ್ತೇನೆ ರೀ.
ಹಾಂ ರೀ.
ಹೆಚ್ಚು ಕಡಿಮೆ ಬಂದ್ರೆ 2.30, 2.20 ಮಟ್ಟ ಬಿಡ್ತೇನೆ ರೀ.
ಓಕೆ, ಮಾಡಲ್ ಬಂದುಬಿಟ್ಟು 2016 ಮಾಡಲು, ತಾವು ತರಡು ಗಾಡಿ ತೊಗೊಳೋರು 400 ಆಗ್ತಾರೆ. 2,50,000 ರೇಟ್ ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದ್ರೆ 2,30,000, 2,20,000ಕ್ಕೆ ಗಾಡಿ ಫೈನಲ್ ರೇಟ್ ಮಾಡಿಕೊಡ್ತೀರಾ?
ಹಾಂ ರೀ, ಮಾಡ್ಕೊಡ್ತೀನಿ.
ಓಕೆ, ಇದೇನು ಫೈನಲ್ ರೇಟ್ ಆಗುತ್ತೆ ರೀ? ಹತ್ತಿರ ಬಂದ್ರೆ ಇನ್ನೂ ಎರಡು ಇಪ್ಪತ್ತರಲ್ಲಿ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀರಾ?
ಬರಲಿ ರೀ, ಬಂದು ಕಡಿಮೆ ಮಾಡಿಕೊಡ್ತೀನಿ.
ಓಕೆ, ಗಾಡಿ ಅಂತೂ ಲೊಕೇಶನ್ ರೀ?
ಲೊಕೇಶನ್ ಹುಬ್ಳಿ ರೀ, ಹುಬ್ಳಿ ಅಂತಲೇ ಹಳ್ಯಾಳ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದನ್ನ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ. ನೋಡಿರಿ, ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು ಸರ್, ಆಯ್ತು.
Okay, thank you sir.
Thank you.